ಏಯ್ ಛೀ, ಹೋಗು ನೀನು.
ನಾಯಿ ಬಾಲ ಇಟ್ಕೋ, ಇಲ್ಲ ಕಟ್ಕೋ ಅಲ್ಲಿಗೆ. ನಾಯಿ ಬಾಲ ಯಾವತ್ತಿದ್ರು ಡೊಂಕು ಅನ್ನೋ ತರ.
ಅದು ಡೊಂಕಾಯ್ತದೆ ಯಾವಾಗ. ಮತ್ತೆ
ಹೇಳು.
ಹೇಳು ಚಿನ್ನ ನೀನೆ.
ಕ್ಲೈಮೇಟ್ ಸಕ್ಕತ್ತಾಗಿದೆ ಅಲ್ಲ?
ಸಖತ್ತಾಗಿದೆ, ಬಟ್ ಅದೇ ಹೇಳ್ನಲ್ಲ, ಮಳೆ ಜಾಸ್ತಿ ಆಗಿದೆ, ಅದಕ್ಕೆ ಬೇಡ ಇವಾಗ. ಎಂಜಾಯ್ಮೆಂಟ್ ಇರಲ್ಲ ಕಣೆ ನಿಜವಾಗ್ಲೂ.
ನಾನು ಗೋಡೆ ಮಧ್ಯೆ ಎಂಜಾಯ್ ಮಾಡೋದಕ್ಕೆ ಮಳೆ ಬಗ್ಗೆ ಯಾಕೆ ಚಿಂತೆ ಮಾಡ್ತಿದ್ಯಾ ನೀನು?
ನಾ ಗೋಡೆ ಮಧ್ಯೆ ಎಂಜಾಯ್ ಮಾಡೋಕೆ ಅಲ್ಲಿ ಗಂಟ ರೆಸಾರ್ಟ್ಗೆ ಇಲ್ಲೇ ನಿಯರಲ್ಲಿ ರೆಸಾರ್ಟ್ಗಳಿಲ್ವ ಯಾವುದು?
ಬೇಡ,
ಹ್ಞೂ.
ಅದು ಒಂದ್ ಮೆಮೊರಿ ಇರುತ್ತೆ ಅಲ್ಲ.
ಚಿಕ್ಕಮಂಗ್ಳೂರಿಗೆ ಬಂದು ಮಾಡಿದ್ದು ಅಂತ.
ಏ ಥೋ, ಹಂಗಲ್ಲ.
ಮತ್ತಿನ್ನಂಗೆ
ಏನಪ್ಪ ನೀನ್ ಹಿಂಗ್ ಮಾತಾಡ್ತೀಯ ಗಲೀಜ್ ಗಲೀಜಾಗಿ.
ನೀನು ಹೇಳೋದು ಹೆಂಗಿದೆ
ಹಂಗಾರೆ ನೀನ್ ಹಿಂಗ್ ಮಾಡ್ಬೇಕು ಅನ್ನೋದು ಹಂಗಿದ್ಯಾ?
ಅಲ್ಲ, ನೀನು ಹೇಳಿದ್ದು ಮಾಡಬೇಕು ಅಂತ ಆಸೆ ತುಂಬ ದಿನದಿಂದ ಇದೆ.
ಹಂಗಾರೆ ಚಪ್ಪಲಿ ಹೊಡಿತೀನಿ, ಏನ್ ಬೇಕಾಗಿಲ್ಲ ಬಿಡು, ಮನೇಲೆ ಬಿದ್ದಿರು. ನಿನ್ನ ಆಸೆ ನಾನ್ ನೆರವೇರ್ಸಲ್ಲ. ನನ್ನ ಆಸೆ ನೀನ್ ನೆರವೇರ್ಸಿಲ್ಲ ಅಂದ್ರೆ ನೀನ್ ಯಾಕ್ ನಾನ್ ಯಾಕ್ ನಿನ್ನ ಆಸೆ ನೆರವೇರ್ಸ್ಬೇಕು?
ರೊಮ್ಯಾನ್ಸ್ ಮಾಡ್ಬೇಕು, ರೊಮ್ಯಾನ್ಸ್ ಮಾಡಬೇಕು ಅನ್ನೋ ಆಸೆ ತುಂಬ ದಿನದಿಂದ ಇದೆ ಎಂದೆ ಕಣೆ.
ನನಗೆ ನಿನಗೆ ಕಪ್ ಕಪ್ಪಾಗಿ ಬರ್ಸ್ಬೇಕು ಅನ್ನೋ ಆಸೆ ಇದೆ.
ಬಾರ್ಸು.
ನಿನಗ್ ನಾಚಿಕೆ ಇಲ್ಲ ಬಿಡು ನಿನ್ಗೆ.
ನಿನ್ನ ಮುಂದೆ ಇಲ್ಲ, ನಾಚಿಕೆ ಗೀಚಿಕೆ ಇಲ್ಲ, ಯಾಕೆ ಚಿನ್ನಿ?
ಬಟ್ಟೆ ಬಿಚ್ಚಿ ಹೊಡಿತೀನಿ ಮಗನೇ.
ನಾನೇ ಬಿಚ್ಬಿಟ್ಟು ಹೊಡಿತೀನಿ ಬಿಡು.
ಹೇ, ಮಿತಿ ಮೀರ್ತಿದ್ಯಾ?
ನೀನು ಮೀರ್ತಾ ಇದೀಯಾ?
ನಾನು ಹೊಡಿತೀನಿ ಅಂದಿದ್ದು, ನೀನು ಆತರ ಅಲ್ಲ.
ನಾನು ಏನು ಹೇಳ್ದೆ, ನಾನು ಹೊಡಿತೀನಿ ಬಿಚ್ಬಿಟ್ಟು ಅಂದೆ.
ನಾನ್ ನಿನ್ ಬಗ್ಗೆ ಹೇಳ್ತಿರೋದು, ನೀನ್
ನಾನು ಹೊಡ್ಸ್ಕೊಂಡು ನಾನು ಸುಮ್ಮನೆ ಇರೋಕ್ಕಾಗುತ್ತಾ? ನಾನು ಹೊಡಿತೀನಿ.
ನಂಗೇನು ಹೊಡಿತೀನಿ ನೀನು?
ನಾನು ನಿನ್ಗೆ ಹೊಡಿದಿಲ್ಲ, ಇನ್ಯಾರು ಹೊಡಿಲಿ?
ನೆಕ್ಕೋ ಹೋಗಿ.
ಹ್ಞೂ.
ಒಂದ್ ಪ್ಲೇಟ್ಗೆ ಒಂದ್ ತಟ್ಟೆಗೆ
ಅಂತಟ್ಟೆಗೆ
ಒಂದ್ ಸ್ವಲ್ಪ ಉಪ್ಪಿನಕಾಯಿ, ಒಂದ್ ಸ್ವಲ್ಪ ಮಜ್ಜಿಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಹಿಂಗೆ ಕಿವುಚ್ಬಿಟ್ಟು ಕುಳ್ಬಿಟ್ಟು ನೆಕ್ಕೊಂಡ್ ಕುತ್ಕೋ.
ಹಾಂ. ನನಗೆ
ನಿನಗೆ ನಿಮ್ಮ ಅಜ್ಜಿ ತಲೆ.
ಮಜ್ಜಿಗೆ ಬದಲು
ಹ್ಮ್.
ನಿನ್ನ ಮ್ಯಾಂಗೋ ಜ್ಯೂಸೇ ಇಷ್ಟ.
ಅದನ್ನು ನುಲ್ಕೊಂಡಿರತ್ತೆ ಹೋಗಲಿ, ಎಷ್ಟ್ ನೋಡ್ಕೊಂಡ್ರು ಅಷ್ಟೇ.
ಹ್ಞೂ
ನಾನು
ಹ್ಞೂ ನೀವೇನು ಹೋಗ್ಬೇಕಾ?
ನಿನ್ಗಾಗಲ್ವಲ್ಲ ಬಿಡು, ಪಾಪ ನಿನ್ ಕಾಲ್ ಸೋದೋಗ್ಬಿಡುತ್ತೆ.
ಆಗುತ್ತೆ.
ಬಂದ್ಬಿಟ್ರೆ ನಿನ್ ಕಾಲ್ಗೆ ಡ್ಯಾಶ್ ಆಗ್ಬಿಡುತ್ತೆ.
ಹ್ಞೂ
ಹೋಗ್ಬೇಕಾದ್ರೆ ರೋಡ್ ಕುಸ್ತೋಗುತ್ತೆ, ಅಲ್ಲಿ ಹೋಗಿದ ತಕ್ಷಣ ಚಿಕ್ಕಮಂಗ್ಳೂರೇ ಕುಸ್ತೋಗುತ್ತೆ.
ಹ್ಞೂ
ಹ್ಮ್
ಆಮೇಲೆ?
ಅಕಸ್ಮಾತ್ ಎಲ್ಲಾ ತಪ್ಪಿಸ್ಕೊಂಡ್ ಹೋದ್ರೆ ಅಲ್ಲಿ ರೂಮಲ್ಲಿ ಇರೋ ಬೆಡ್ಡೆ ಮುರಿದೋಗುತ್ತೆ.
ಹ್ಞೂ
ಬೆಡ್ ಮುರಿದೋದ್ಮೇಲೆ ನಾನು ಬಿದ್ದೋಗ್ತೀನಿ, ನೀನು ನನ್ ಮೇಲೆ ಬಿದ್ದೋಗ್ತೀಯ.
ಹಾಂ ಹಾಂ
ಆಗ್ಬಾರ್ದಾಗಿ 9 ತಿಂಗಳು ಒಂದ್ ಕೈಗೆ ಬರುತ್ತೆ. ಅದಾದ್ಮೇಲೆ ಮನೇಲಿ ಕೆರ ತಗೊಂಡ್ ಹೊಡಿತಾರೆ
ಆಮೇಲೆ?
ಅಷ್ಟೇ, ಇನ್ನೇನ್ ಆಮೇಲೆ.
ಆಮೇಲೆ ಇನ್ನೇನಾಗುತ್ತೆ, ಆಗೋದಾಗ್ಬಿಟ್ಟೈತೆ ಅಂತ ಹೇಳಿ ಇಬ್ರಿಗೂ.
ಅದೇ ಆ ಮಗುಗ್ ನಾಮಕರಣ ಮಾಡಿ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸ್ಕೂಲ್ ಕರ್ಕೊಂಡೋಗಿ ನೀನ್ ಬಿಟ್ಟು ನೀನ್ ಕೆಲ್ಸಕ್ಕೆ ಹೋಗು, ನನ್ ಪಾಡಿಗೆ ನನ್ ಮನೇಲಿ ಆರಾಮಾಗಿ ಟಿವಿ ನೋಡ್ಕೊಂಡು ಸೀರಿಯಲ್ ನೋಡ್ಕೊಂಡ್ ಇರ್ತೀನಿ.
ಹ್ಞೂ ಅಷ್ಟೇನಾ?
ಅದಷ್ಟೇ ಜೀವನ. ಆ ಜೀವನ ಬೇಕಾ ಇಲ್ಲ ಎಂಜಾಯ್ಮೆಂಟ್ ಬೇಕಾ?
I want enjoyment lot baby.
ಅದಕ್ಕೋಸ್ಕರನೇ ಹೇಳ್ತಿರೋದು ಬಾ ಹೋಗೋಣ ಅಂತ.